ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಮ ರಾಮ ರಘುರಾಮ
ರಾಮ ರಾಮ ರಘುರಾಮ,
ಜಯ ಜಯ ರಾಮ ಶ್ರೀರಾಮ,
ಜಯ ಜಯ ರಾಮ ಶ್ರೀರಾಮ,
ಅಯೋಧ್ಯೆ ರಾಮ ಶ್ರೀರಾಮ,
ಅಯೋಧ್ಯೆ ರಾಮ ಶ್ರೀರಾಮ,
ದಶರಥ ತನಯ ಶ್ರೀರಾಮ,
ದಶರಥ ತನಯ ಶ್ರೀರಾಮ,
ವೀರ ವಿಕ್ರಮ ಶ್ರೀರಾಮ,
ವೀರ ವಿಕ್ರಮ ಶ್ರೀರಾಮ,
ಶತ್ರು ಸಂಹಾರಿ ರಘುರಾಮ,
ಶತ್ರು ಸಂಹಾರಿ ರಘುರಾಮ,
ಸದ್ಗುಣಶಾಲಿ ಶ್ರೀರಾಮ,
ಸದ್ಗುಣಶಾಲಿ ಶ್ರೀರಾಮ,
ವಿಶ್ವ ಪರಿಪಾಲಕ ರಘುರಾಮ,
ವಿಶ್ವ ಪಾಲಕ ರಘುರಾಮ,
ಹನುಮ ಬಂಧುವಿನ ಶ್ರೀರಾಮ,
ಹನುಮ ಬಂಟುವಿನ ಶ್ರೀರಾಮ,
ದಿವ್ಯ ಶಕ್ತಿಗಳ ರಘುರಾಮ,
ವೀರ ಶಕ್ತಿಗಳ ರಘುರಾಮ,
ಹಿಂದೂಗಳಂದರೆ ಸದ್ಗುಣ ರಾಮ,
ಹಿಂದೂಗಳಂದರೆ ಸದ್ಗುಣ ರಾಮ,
ಜೀವಿತ ಕಾಲము ಆದರ್ಶ ರಾಮ,
ಜೀವಿತ ಕಾಲము ಆದರ್ಶ ರಾಮ,
ಅಯೋಧ್ಯೆ ರಾಮ ಶ್ರೀರಾಮ,
ಅಯೋಧ್ಯೆ ರಾಮ ಶ್ರೀರಾಮ,
ದಶರಥ ತನಯ ರಘುರಾಮ,
ದಶರಥ ತನಯ ಶ್ರೀರಾಮ,
ರಾಮ ರಾಮ ಶ್ರೀರಾಮ,
ರಾಮ ರಾಮ
ತನಯ ಶ್ರೀರಾಮ,
ದಶರಥ ತನಯ ಶ್ರೀರಾಮ,
ವೀರ ವಿಕ್ರಮ ಶ್ರೀರಾಮ,
ವೀರ ವಿಕ್ರಮ ಶ್ರೀರಾಮ.
ಶತ್ರು ಸಂಹಾರಿ ರಘುರಾಮ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ. ಜೈ ಶ್ರೀರಾಮ್.
ಇವತ್ತು ಇವತ್ತಿನ ದಿನ ಭಾರತ ಭಾರತ ದೇಶದ ಮರ್ಯಾದಾ ಪುರುಷ ಶ್ರೀರಾಮನ ದೇವಸ್ಥಾನ ಏನು ಅಯೋಧ್ಯೆಯಲ್ಲಿ ಯಾ ಐನೂರು ವರ್ಷಗಳ ಕನಸು ಇವತ್ತು ನನಸಾಗ್ತಾ ಇದೆ. ಈ ಕನಸಿನ ನನಸಾಗೋಕ್ಕೆ ಮುಖ್ಯ ಕಾರಣ ಪ್ರಧಾನ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ನೇತೃತ್ವವನ್ನು ವಹಿಸಿ ಅವರು ಈ ರಾಮ ಮಂದಿರವನ್ನು ಈಗ ಉದ್ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲ ಸಮಸ್ತ ಹಿಂದೂ ಬಾಂಧವರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ಅದೇ ರೀತಿ ನಮ್ಮ ಮುಳಬಾಗಿಲಿನ ನಮ್ಮ ಜಯಲಕ್ಷ್ಮಿ ಚಿತ್ರಮಂದಿರದ ರಸ್ತೆಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಈ ಗೌರವಪೂರ್ವಕವಾಗಿ ರಾಮಲ ರಾಮರ ರಾಮಲಲ್ಲ ಪ್ರತಿಷ್ಠಾಪನೆ ಪ್ರಯುಕ್ತ ಎಲ್ಲ ಬಾಗಿಲುಗಳು ಮುಚ್ಚಿ ರಾಮ ಪೂಜೆ ಮಾಡಿ ಅದೇ ಟೈ ಇದಕ್ಕೆ ಪ್ರಸಾದ ವಿನಿಯೋಗ ಮಾಡಿ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ಹಂಚಿ ಎಲ್ಲರಿಗೂ ಶುಭ ಕೋರಿ ನಾವು ಈ ಒಂದು ದಿನ ಒಂದು ದಿನ ಮಟ್ಟಿಗೆ ಬ ಎಲ್ಲ ಬಂದ್ ಮಾಡಿದ್ದೀವಿ.
ರಾಮಲೀಲಾ.
ಅದು ಸ್ವಯಂ ಪ್ರೇರಿತ, ಯಾರ್ದು ಇದಿಲ್ಲ, ಸ್ವಯಂ ಪ್ರೇರಿತವಾಗಿ ಎಲ್ಲ ಬಂದ್ ಮಾಡಿ ಶುಭ ಕೋರ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮುಳಬಾಗಿಲು ಟೌನಲ್ಲಿ ಜಯಲಕ್ಷ್ಮಿ ಟ್ಯಾಕೀಸ್ ಚಿತ್ರಮಂದಿರದ ಮುಂಭಾಗದಲ್ಲಿರುವ ಪ್ರತಿಯೊಂದು ಅಂಗಡಿಗಳವರು ಸೇರಿಬಿಟ್ಟು ಇವತ್ತು ನಮ್ಮ ಶ್ರೀರಾಮನ ಶ್ರೀರಾಮಲಲ್ಲ ಉದ್ಘಾಟನೆ ಪ್ರಯುಕ್ತ ಪ್ರತಿಯೊಬ್ಬರು ಬಂದು ಮಾಡಿ ಅದಕ್ಕೆ ರಾಮನ ಆಶೀರ್ವಾದ ಪ ಪಡ್ಕೊಳಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿರೋದು ನಾವು ಪೂರ್ವ ಜನ್ಮದಲ್ಲಿ ಮಾಡ್ಕೊಂಡಿರೋ ಸುಕೃತ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದಕ್ಕೆ ಪ್ರತಿಯೊಬ್ಬರಿಗೂ ಶ್ರೀರಾಮನ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಎರಡು ಮಾತು ಮಾತಾಡಕ್ಕೆ.
ಜೈ ಶ್ರೀರಾಮ್. ಸಮಸ್ತ ಭಾರತದ ಜನಬಾಂಧವರಿಗೆ ಇವತ್ತು ಹೆಮ್ಮೆ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ತಂದೆ ತಾಯಿ ಮಗು ದೇವ್ರ ದರ್ಶನಕ್ಕೆ ಹೋದಾಗ ಆ ದೇವರ ದರ್ಶನದಲ್ಲಿ ಮಗುವನ್ನು ಕಳ್ಕೊಂಡಂತ ತಂದೆ ತಾಯಿಯಂದಿರು ಹತ್ತೈದನೈದು ವರ್ಷಗಳು ತದನಂತರ ಆ ಮಗುವು ಆ ತಂದೆ ತಾಯಿಯರಿಗೆ ಸಿಕ್ಕಾಗ ಪಡುವ ಆನಂದ ಎಷ್ಟೋ ಅದರ ದುಪ್ಪಟ್ಟು ಈ ಒಂದು ಇವತ್ತಿನ ಈ ಏನು ನಡೀತಾ ಇದೆ ರಾಮಲೀಲಾ ವಿಗ್ರಹ ಪ್ರತಿಷ್ಠಾಪನೆ ಅಷ್ಟೊಂದು ಸಂತೋಷವಾಗಿ ನಮ್ಮ ಹಿಂದೂ ಬಾಂಧವರಿಗೆ. ಇದೇ ಸಮಯದಲ್ಲಿ ನಮ್ಮ ಈ ಮಗುವನ್ನು ಇಷ್ಟು ವರ್ಷಗಳ ಕಾಲ ತಂದೆ ತಾಯಿಯವರಿಗೆ ಸೇರಿಸಿದ ನಮ್ಮ ಸೌಭಾಗ್ಯ ಪುರುಷರಾದಂಥ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರಿಗೆ ನಮ್ಮೆಲ್ಲರ ಪರವಾಗಿ, ಭಾರತ ದೇಶದ ಎಲ್ಲರ ಪರವಾಗಿ, ಮುಳಬಾಗಿಲು ತಾಲೂಕಿನ ಸಮಸ್ತ ಬಾಂಧವರ ಪರವಾಗಿ ನಾವು ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಇದೇ ಸಮಯದಲ್ಲಿ ಶ್ರೀರಾಮನು ಅವರಿಗೆ ಆಯುಷ್ಯು ಮತ್ತೆ ಐಶ್ವರ್ಯ ಮತ್ತೆ ಅವರಿಗೆ ಆ, ಸಮಸ್ತವೂ ಕೊಟ್ಟು ಅವರನ್ನು ಕಾಪಾಡಲಿ ಎಂದು ನಾವೆಲ್ಲರೂ ಭಾವಿಸಿ ಈ ಒಂದು ಶುಭ ಸಂದರ್ಭದಲ್ಲಿ ಮೋದಿ ಅವರನ್ನು ನಾವು ಪ್ರಶಂಸಿಸುತ್ತೇವೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.